ನಮಸ್ಕಾರ ರೀ ಎಲ್ಲರಿಗೂ, Vaishnavi Food World ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡು ಇವತ್ತು ನಾನು ಒಂದು ಮಸ್ತ್ ಉತ್ತರ ಕರ್ನಾಟಕದ ಹಳ್ಳಿ ಒಳಗೆ ಮಾಡುವಂಥ ಟೊಮ್ಯಾಟಿ ಸಾರನ್ನ ಹೆಂಗೆ ಮಾಡೋದು ಅಂತ ತೋರ್ಸಾಕ್ತೀನಿ ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತ್ರಿ ಇದು. ಬರ್ರಿ ಈಗ ನೋಡ್ರಿ, ಒಂದು ಮೂರು ಟೊಮೆಟೊ ಮತ್ತು ಒಂದು ಒಂದು ಗಡ್ಡಿ ಅಷ್ಟೇ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಇವು ಮೂರೂ ಒಂದು ಗುಂಡಿ ಒಳಗೆ ಹಾಕಿ ಸ್ವಲ್ಪ ಇದಕ್ಕೆ ನೀರು ಹಾಕ್ಕೊಂಡು ನಾನು ಕುದಿಯಾಕೆ ಇಟ್ಕೊತೀನಿ ರೀ. ಸ್ವಲ್ಪ ಮೆತ್ತಗಾಗಬೇಕಿದು, ಅದ್ರ ಸಂಬಂಧ ನಿಮ್ಮ ನೀರು ಬ್ಯಾಡ ಅಂದ್ರೆ ಹಂಗನೂ ಕುದಿಸ್ಕೋಬೋದು. ಅಂದ್ರೆ ಟಮಾಟಿ ಒಂದು ಸ್ವಲ್ಪ ನೀರು ನೀರಿದ್ರೆ, ಇಲ್ಲಂದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ನ ಕುದಿಯಾಕೆ ಬಿಟ್ಬಿಡ್ರಿ. ನಮ್ಮ ಹಳ್ಳಿ ಕಡೆ ಅಂತೂ ಅಮ್ಮಾರು ಮಸ್ತ್ ಮಾಡ್ತಾರೆ ರೀ. ಇದನ್ನು ನಮ್ಮ ಅಮ್ಮನ ಮಾಡ್ತಿದ್ದೆ ರೀ, ಅವ್ರು ನಂಗೆ ಹೇಳ್ಕೊಟ್ಟಾರ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತ್ರಿ ಇದು. ಅದಕ್ಕೆ ನಾನು ನಿಮಗೆಲ್ಲ ಶೇರ್ ಮಾಡ್ಬೇಕಂತ ಹೇಳಿ ನಾನು ಇದನ್ನು ನಿಮಗೆ ಮಾಡಿ ತೋರ್ಸಾತೀನಿ ನೋಡ್ರಿಲೇ. ಹಿಂಗೆ ಮೆತ್ತಗಾಗ್ಬೇಕು. ಆಮೇಲೆ ಇದನ್ನು ಸ್ವಲ್ಪ ಫುಲ್ ಆರಾಕ್ ಬಿಟ್ಬಿಡ್ಬೇಕ್ರಿ. ಅಲ್ಲಿ ಮಟ್ಟ ಒಂದು ಮಸಾಲೆ ಹೇಳ್ತೀನಿ ನಿಮ್ಗೆ. ಒಂದು ಸ್ವಲ್ಪ ಹಸಿ ಕೊಬ್ಬರಿ, ಸ್ವಲ್ಪ ಕೊತ್ತಂಬರಿ ಮತ್ತು ದಪ್ಪ ಉಪ್ಪು ತೊಗೊಂಡೇನಿ, ಖಾರದ ಪುಡಿ, ಸ್ವಲ್ಪ ಮಸಾಲೆ ಪುಡಿ ಮತ್ತು ಜೀರಿಗೆ ನೋಡ್ರಿ. ಇದನ್ನೆಲ್ಲ ಈಗ ಒಂದು ಮಿಕ್ಸಿಗೆ ಹಾಕ್ಕೊಳಕತ್ತೀನಿ. ಕಡ್ಬತ್ ಕಲ್ನಾಗ ಅರದ್ರಂತೂ ಭಾಳ ಮಸ್ತ್ ಆಗ್ತೈತಿ. ಮತ್ತು ಅದು ಏನು ಈಗಂತೂ ಯಾರು ಉಪಯೋಗ ಮಾಡಂಗಿಲ್ಲ ರೀ, ಹಾಗಾಗಿ ನಾನು ಮಿಕ್ಸಿ ಒಳಗೆ ಮಾಡಿ ತೋರ್ಸಾತೀನಿ. ಒಂದು ವೇಳೆ ಯಾರ್ದಾರ ಮನ್ಯಾಗ ಕಡ್ಬತ್ ಕಲ್ಲಿಲೆ ಹರ್ಕೊಳ್ಳೋದಿದ್ರೆ ಹರ್ಕೋರಿ. ಈಗ ನೋಡ್ರಿ, ನಾ ಆಗಲ್ ಬೇಯಿಸಿ ಇಟ್ಕೊಂಡಿದ್ನಲ್ರಿ ಟಮಾಟಿ ಮತ್ತು ಕರಿಬೇವು ಮತ್ತು ಬೆಳ್ಳುಳ್ಳಿ, ಅದನ್ನು ಹಾಕೊಳಕತ್ತೀನಿ. ಇದನ್ನೆಲ್ಲ ಹಾಕ್ಕೊಂಡು ಈಗ ಸಣ್ಣಾಗಿ ಪೇಸ್ಟ್ ಮಾಡ್ಕೊಂಬರ್ಬೇಕ್ರಿ. ಎಷ್ಟು ಸಣ್ಣ ಆಗ್ತೈತೆ ಅಷ್ಟು. ಮತ್ತು ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದೆ ನೋಡಾಕತ್ತೀರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜು ಒಂದು ಬೆಲ್ ಐಕನ್ ಇರ್ತೈತೆ ನೋಡ್ರಿ, ಅದನ್ನೂ ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತೈತ್ರಿ, ನೀವ ನನ್ನ ವಿಡಿಯೋನ ಮೊದಲು ನೋಡ್ಬೋದು ನೋಡ್ರಿ. ಮತ್ತು ಭಾಳ ಚಲೋ ಚಲೋ ಭಾಳ ಈಸಿಯಾಗಿ ರೆಸಿಪಿ ಹೇಳ್ಕೊಡ್ತೀನಿ ನಿಮ್ಗೆ, ಎಲ್ಲೂ ಮಿಸ್ ಮಾಡ್ಲಾರ್ದೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಈಗ ನೋಡ್ರಿ, ಇವೆಲ್ಲ ಹಾಕ್ಕೊಂಡು ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಫುಲ್ ಸಣ್ಣ ಆಗ್ಬೇಕು ನೋಡ್ರಿ, ಅಲ್ಲಿ ಮಟ್ಟ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಈಗ ನೋಡಿದ್ರೆ ಗೊತ್ತಾಗ್ತೈತೆ ನಿಮ್ಗೆ, ಇದು ಒಂದು ಡಿಫ್ರೆಂಟ್ ಸಾರು ಅಂತಲೇ ಹೇಳ್ಬೋದು. ಆದ್ರೆ ಮಾತ್ರ ರುಚಿ ಮಾತ್ರ ಮಸ್ತ್ ಆಗ್ತೈತ್ರಿ. ಒಂದು ಸಲ ಮಾಡ್ಕೊಂಡು ನೋಡ್ರಿ, ನೀವು ಟಮಾಟಿ ಸಾರು ಮಾಡಿದ್ರೆ ಹಿಂಗೆ ಮಾಡ್ತೀರಿ. ಮತ್ತು ಅನ್ನ ಬಿಸಿ ಬಿಸಿ ಅನ್ನದ ಜೊತೆ ಅಂತೂ ಭಾಳ ಮಸ್ತ್ ಆಗ್ತೈತ್ರಿ ಇದು, ಒಟ್ಟ ಮಿಸ್ ಮಾಡಬೇಡ್ರಿ. ಈಗ ಇದನ್ನೆಲ್ಲ ಹಾಕ್ಕೊಂಡು ಇದ್ರೊಳಗೆ ಆಗಲೇ ನಾವೆಲ್ಲ ಹಾಕೇ ಬಿಟ್ಟಿರ್ತೀವಿ ರೀ, ಉಪ್ಪು, ಖಾರ, ಮಸಾಲೆ ಪುಡಿ ಎಲ್ಲ ಹಾಕಿರ್ತೀವಿ. ಹಾಗಾಗಿ ನಮ್ಗೆ ಎಷ್ಟು ನೀರು ಬೇಕಷ್ಟೇ ಈಗ ಹಾಕೋರಿ. ಎಷ್ಟು ತಳ್ಳಗೆ ಬೇಕು ನೋಡಿಕೊಂಡು ನೀವು ಆಮೇಲೆ ಹಾಕೊಳಕ್ಕೆ ಬರಂಗಿಲ್ಲ, ಯಾಕಂದ್ರೆ ಫುಲ್ ಕುದ್ದು ಬಿಟ್ಟಿರ್ತೈತಿ. ಹಾಗಾಗಿ ಈಗ ನೀವು ಎಷ್ಟು ತಳ್ಳಗೆ ಬೇಕಷ್ಟು ನೋಡ್ಕೊಂಡು ಈಗ ನೀರು ಹಾಕೋರಿ.
ಹಾಕೊಂಡು ಚಲೋತ್ ನಂಗೆ ಕೈಯಾಡ್ಸ್ರಿ ಇದು ನೋಡ್ರಿ. ಮತ್ತು ಏನಾರ ನಿಮ್ಗೆ ಎಕ್ಸ್ಟ್ರಾ ಉಪ್ಪು ಖಾರ ಬೇಕಂದ್ರೆ ಟೇಸ್ಟ್ ನೋಡಿ ಈಗ ಹಾಕೋರಿ. ಮತ್ತು ಇದಕ್ಕೊಂದು ಸ್ವಲ್ಪ ಹುಣಸೆ ಹಣ್ಣಿಂದ ಹುಳಿನೂ ಹಿಂಡ್ಕೋಬೋದು. ನಾನಿಲ್ಲೇ ಟಮಾಟಿ ಭಾಳ ಹಾಕಿದ್ರಿಂದ ಬ್ಯಾಡ್ ಅನ್ನಿಸ್ತು, ಹುಳಿನೂ ಆಗಿತ್ತು ಇದು. ಒಂದು ವೇಳೆ ಹುಳಿ ಆಗಿದ್ದಿಲ್ಲ ಅಂದ್ರೆ ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕೋರಿ, ಮಸ್ತ್ ಆಗ್ತೈತಿ ಹುಳಿ ಹುಳಿಯಾಗಿ. ಈಗ ನೋಡ್ರಿ, ಇದಕ್ಕೆ ಒಂದು ಸಣ್ಣ ಒಗ್ಗರಣೆ ಕೊಡೋನು. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ, ಒಂದು ಎರಡು ಚಮಚದಷ್ಟು ಜೀರಿಗೆ ಸಾಸಿವೆ ಹಾಕ್ಕೊಂಡೀನಿ, ಒಂದು ಸ್ವಲ್ಪ ಭಾಳಷ್ಟು ಕರಿಬೇವು ಹಾಕೋರಿ. ಮಸ್ತ್ ನೋಡ್ರಿ ಇಲ್ಲಿ ಇದಕ್ಕೊಂದು ಚುಶ್ ಅಂತ ಹೇಳಿ ಒಂದು ಒಗ್ಗರಣೆ ಕೊಡೋಣ್ರಿ, ಎಷ್ಟು ಮಸ್ತ್ ಆಗ್ತೈತೆ ನೋಡ್ರಿ ಇಲ್ಲಿ. ನೋಡ್ರಿ, ಈ ಒಗ್ಗರಣೆ ಕೊಟ್ಮೇಲಂತೂ ಈ ಸಾರು ಮಸ್ತ್ ಘಮ ಬರಾಕತೈತ್ರಿ. ಇದೆಲ್ಲ ಹಾಕೊಂಡಾದ್ಮೇಲೆ ಇನ್ನೊಂದ್ಸಲ ಕೈಯಾಡ್ಸ್ಕೊರಿ, ಚಲೋತ್ ನಂಗೆ ಕುದಿಬೇಕ್ರಿ ಇದು. ಈ ಒಗ್ಗರಣೆ ಹಾಕಿದ್ಮೇಲೆ ಮಸ್ತ್ ಘಮ್ ಅಂತ ವಾಸನೆ ಬರತೈತ್ರಿ. ನನಗಂತೂ ಯಾವಾಗ ಉಂಡ್ ಉಂಡೇನಪ್ಪ ಅನಿಸ್ಬಿಟ್ಟೈತಿ, ಅಷ್ಟು ಮಸ್ತ್ ಆಗ್ತೈತಿ. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಇನ್ನೊಂದ್ಸಲ ಕೈಯಾಡಿಸಿ ಒಂದು ಕುದಿ ಕುದಿಸ್ರಿ. ನೋಡ್ರಿಲೇ ಮಸ್ತಾಗಿ ಟಮಾಟಿ ಸಾರು ರೆಡಿ ಆಗೈತಿ. ಬಿಸಿ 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 ಅಂದಾಗ ಹಾಕೊಂಡು ತಿಂದ್ರೆ ಹಿಂಗೆ ಎಷ್ಟು ಅನ್ನ ಉಣ್ತೀವಿ ಅನ್ನೋದಾಗ ಗೊತ್ತಾಂಗಿಲ್ಲ ರೀ. ಎಷ್ಟು ಲಘು ಏನಂದ್ರೆ ಪ್ಲೇಟ್ ಖಾಲಿ ಆಕತ್ ಅನ್ನೋದಾಗ ಗೊತ್ತಾಂಗಿಲ್ಲ. ನೀವು ಮಾಡ್ಕೊರಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿ ಒಂದಿಗೆ ಮಸ್ತ್ ಸಿಗ್ತೀನಿ ರೀ. ಅರಿ ಅಲ್ಲಿವರೆಗೂ ಧನ್ಯವಾದಗಳು ರೀ. ನಮಸ್ಕಾರ.